Uttara Kannada ಜಿಲ್ಲೆಯ ಕಾರವಾರ ತಾಲೂಕಿನ Chittakula ದಲ್ಲಿರುವ ಶಾಸಕ Satish Sail ಅವರ ಮನೆಯಲ್ಲಿ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಇಡಿ ದಾಳಿ ಆರಂಭವಾಗುತ್ತಿದ್ದಂತೆ ಶಾಸಕ ಸೈಲ್ ತಮ್ಮ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಅಜ್ಞಾತ ಸ್ಥಳಕ್ಕೆ ತೆರಳಿದ್ದು, ಅಧಿಕಾರಿಗಳ ಯಾವುದೇ ಸಂಪರ್ಕ ಪ್ರಯತ್ನಕ್ಕೂ ಸಿಗುತ್ತಿಲ್ಲ. ಅಂತಿಮವಾಗಿ ಇಡಿ ಅಧಿಕಾರಿಗಳು ಸೈಲ್ ಅವರ ಆಪ್ತರು ಮತ್ತು ಅಂಗರಕ್ಷಕರ ಮೂಲಕ ಮಾಹಿತಿ ಪಡೆಯಲು ಯತ್ನಿಸಿದ್ರು. ಆದರೆ ಅಂಗರಕ್ಷಕರು ಬೆಳಗ್ಗೆ ಅವರು ಬೆಂಗಳೂರಿಗೆ ಹೋಗುವುದಾಗಿ ಹೇಳಿ ಮನೆಯಿಂದ ತೆರಳಿದ್ರು. ಆನಂತರ ಯಾವುದೇ ಕರೆ ಅಥವಾ ಸಂಪರ್ಕ ಮಾಡಿಲ್ಲ ಎಂದು ಸ್ಪಷ್ಟಪಡಿಸಿದರು. ಮನೆಯೊಳಗೆ ಇದ್ದ ಸೈಲ್ ಅವರ ಅತ್ತೆಯ ಸಮ್ಮುಖದಲ್ಲಿ ಇಡಿ ಅಧಿಕಾರಿಗಳು ಶೋಧ ಕಾರ್ಯ ನಡೆಸಿದರು. ಬೆಳಗಿನ ಜಾವ ನಾಲ್ಕು ಗಂಟೆವರೆಗೆ ಹಾಗೂ ಒಟ್ಟು ಇಪ್ಪತ್ತೆರಡು ಗಂಟೆಗಳ ಕಾಲ ನಿರಂತರವಾಗಿ ಶೋಧ ನಡೆಯಿತು.
ಇದ್ರಲ್ಲೇನಿಲ್ಲ.
ಸೈಲ್ ಗೈರು ಹಾಜರಲ್ಲಿಯೇ ಇಡಿ ಅಧಿಕಾರಿಗಳು ಮನೆ ಪರಿಶೀಲಿಸಿ ತಮಗೆ ಬೇಕಾದ ದಾಖಲಾತಿಗಳನ್ನು ವಶಪಡಿಸಿಕೊಂಡು ಹಲವು ವಾಹನಗಳಲ್ಲಿ ಸ್ಥಳದಿಂದ ತೆರಳಿದ್ರು. ನಿಖಿಲ್ ಆಸುಕರ್, ಕೆಎಂಎಂ ಕನ್ನಡ ನ್ಯೂಸ್, ರಾಮನಗರ.